ಅದನ್ನ ನೀವು ತಪ್ಪರ್ಸ್ಬಿಟ್ಟಿದಿರಿ ಟೈಪ್ ಕಾಪಿ ಬರೆಯುವಾಗ ಉರು ಕಿರಣ್ ಅಂತಿದ್ರೆ ಉರಿ ಕಿರಣ್ ಅಂತ ಬರ್ಸಿದಿರಿ ನೀವು ಉರಿನೇ ಇರ್ಬೋದು ಅವರು ನಿಮ್ಗೇನೋ ನೋಡ್ಲಿಲ್ಲ ನೀವು ನೋಡ್ರಿ ಸರ್ಕಾರ ದುಡ್ಡು ಮೋಸ ಆಗ್ತಾ ಇದೆ ಗ್ರಾಮ ಪಂಚಾಯತಿಲ್ ಕೋಟಿ ರೂಪಾಯಿ ಬರುತ್ತೆ ಗೊತ್ತಾಯ್ತಲ್ಲ ಅಲ್ಲೆಲ್ಲೋ ಏನೋ ಮಾಡಿದೀವಿ ಅಂತ ಹೇಳ್ತಾರೆ ಏನ್ ಮಾಡಿದಾರೋ ದೇವ್ರಿಗೆ ಗೊತ್ತು ಚೆಕ್ ಡ್ಯಾಮ್ ಕಟ್ಟಿದ್ವಿ ಅಂತ ಅದಕ್ಕೆಲ್ಲ ಇವ್ರದೆಲ್ಲ ಜಾಬ್ ಕಾರ್ಡ್ ತಗೊಂಡ್ ದುಡ್ಡು ಕೊಟ್ವಿ ಅಂತ ಒಂದಿನ ಸರ್ತಿಗೆ ತಿರ್ಗಾ ಚೆಕ್ ಡ್ಯಾಮ್ ಕಟ್ಟತಿವಿ ಅಂತಾರೆ ಏನ್ರಿ ಆಯ್ತು ಅಂದ್ರೆ ಹೋದ್ ಸರ್ತಿ ಪ್ರವಾಹ ಜಾಸ್ತಿ ಬಂದ್ ಚೆಕ್ ಡ್ಯಾಮ್ ಕಟ್ಕೊಂಡು ಹೊರಟೈತಿ ಹಳೆ ಕಲ್ಲು ಹೊಸ ಬಿಲ್ಲು ಆಯ್ತಲ್ಲ ಏನ್ ಮಾಡಿದಿರಿ ಜಾಬ್ ಕಾರ್ಡ್ ಅಂದ್ರೆ ನೀವು ಮನೆಗೆ ಎಂಟೈಟಲ್ಮೆಂಟ್ ಬೇಕಲ್ಲ ಎಲ್ರಿಗೂ ಕೊಡೋದಿಲ್ಲ ಅದನ್ನ ಆ ಗ್ರಾಮದಲ್ಲಿ ನೂರು ದಿವಸಗಳ ಕಾಲ ಒಬ್ಬ ವ್ಯಕ್ತಿ ಸುಮ್ನೆ ನಿರುದ್ಯೋಗ್ನಾಗಿರ್ಬಾರ್ದು ಅವಂದು ಕಟಾವು ಗಿಟಾವು ಎಲ್ಲ ಮುಗ್ದೋಗ್ಬಿಟ್ಟಿರುತ್ತೆ ಅವಾಗ ಸುಮ್ ಕೂತ್ಕೊಂಡು ಅಲ್ಲಿ ಇಲ್ಲಿ ಮಾತಾಡಬಾರದೆಲ್ಲ ಮಾತಾಡ್ಕೊಂಡು ರಷ್ಯಾದಲ್ಲಿ ಉಕ್ರೇನ್ ಯುದ್ಧ ನಿಲ್ಲಿಸ್ಬೇಕು ಬೇಡವಂತ ಇವರು ಆ ಪಂಚಾಯತಿ ಕಟ್ಟೆ ಮೇಲೆ ತೀರ್ಮಾನ ಮಾಡ್ತಾರೆ ಅದು ಆಗ್ಬಾರ್ದು ಅಂತ ಕೆಲಸ ಕೊಡೋದು ಜಾಬ್ ಕಾರ್ಡ್ ಅಂದ್ರೆ ಅದು ಅದನ್ನ ಕೊಟ್ಟು ಅವ್ರ ಹೆಸರು ತೋರಿಸಿ ಒಂದು ಅಕೌಂಟ್ ಓಪನ್ ಮಾಡಿ ಆ ಅಕೌಂಟ್ಗೆ ನೇರವಾಗಿ ದುಡ್ಡು ಹಾಕ್ಬೇಕು ಇಲ್ದೇ ಹತ್ತು ಬೆಟ್ಟಲ್ಲೂ ಸೈನ್ ಹಾಕ್ ಕೊಡ್ತಾ ಇದ್ರು ದುಡ್ಡನ್ನ ಇಪ್ಪತ್ತನೇ ಬೆಟ್ಟಲ್ಲೂ ಹಾಕೋ ಕಾಲಿಂದು ತಿಮ್ಮಣ್ಣ ಬೋರಣ್ಣ ಅಂತ ಅದೆಲ್ಲ ಇದು ಮಾಡಿದ್ದು ಈಗ ಅದರಲ್ಲೇ ಮೋಸ ಜಾಬ್ ಕಾರ್ಡ್ ಇಶ್ಯೂ ಮಾಡೋದ್ರಲ್ಲೇ ಮೋಸ ನಿಮ್ ಮನೆಯಲ್ಲಿ ಒಬ್ಬರಿಗೆ ಕೊಟ್ಟಿದಾರ ಇಲ್ವೋ ಆರ್ ದಿ ಸೆಕೆಂಡ್ ಪರ್ಸನ್ ಟು ಹೋಲ್ಡ್ ಇಟ್ ಮನೆಗೆ ಒಂದೇ ಕೊಡ್ಬೇಕಾಗಿರೋದು ಜಾಬ್ ಕಾರ್ಡ್ ಹೆಂಗ್ ಕೊಟ್ರು ಮತ್ತೆ ನಿಮ್ಗೆ ಎಸ್ ಯು ಗಾಟ್ ದಿ ಪಾಯಿಂಟ್ ಫಲಾನುಭವಿಗಳು ಎಲ್ರಿಗೂ ಸಿಕ್ಬೇಕು ಒಂದೊಂದು ಒಬ್ಬೊಬ್ಬರು ಕೊಟ್ಟಿರ್ತಾರೆ ಎಲ್ಲ ನಮ್ಗೆ ಇರ್ಲಿ ಅಂದ್ರೆ ಆ ಇರ್ತಕ್ಕಂಥ ಗ್ರಾಮದಲ್ಲಿ ಎಷ್ಟ್ ಜನ ಇದಾರೆ ಅಷ್ಟ್ ಜನ ನೋಡಿ ಅಲ್ಲಿ ಮನೆಗೊಬ್ಬರಿಗೆ ಅಂತ ಕೊಟ್ಟು ಅದೇನಿದ ಕೆಲಸ ಮಾಡಿಸಿ ಇವ್ರಿಗೇನೋ ಮಾಡ್ಲಿ ಅಂತೇಳಿ ಘನೋದ್ದೇಶದಿಂದ ಸರ್ಕಾರ ಈ ತರ ಎಲ್ಲ ಯೋಜನೆಯನ್ನು ಜಾರಿಗೆ ತರತ್ತೆ ಈ ಯೋಜನೆ ಎಲ್ಲ ಹಳ್ಳ ಹಿಡಿಯೋದು ಹೇಗೆ ಅಂತಂದ್ರೆ ಹಿಂಗೇನೇನೆ

ಅಂಡ್ ದಟ್ ಜಾಬ್ ಕಾರ್ಡ್ ಇಸ್ ನೌ ಇಟ್ ಸೆಲ್ಫ್ ಅಪಿಯರ್ಸ್ ಟು ಬಿ ಫೇಕ್ ವಾಟ್ ವಿಲ್ ಹ್ಯಾಪನ್ ದೇ ಇದೇ ಗುರುಕಿರಣ್ ಅಂತ ನೀವು ಅದು ಹೇಳಿದ್ರೆ ತಪ್ಪಾಗುತ್ತೆ ನೀವು ಓದಿದಾಗ ನೀವು ಮರ್ತ್ ಬಿಟ್ಟಿದಿರಿ ನಾನು ಕೇಳಿಸ್ಕೊಳ್ವಾಗ ಕರೆಕ್ಟ್ ಆಗಿ ಕೇಳಿಸ್ಕೊಂಡಿದ್ದೀನಿ ನೀವು ಇದೇ ನೇಮು ಸುಮ್ಮನೆ ಯಾಕೆ ಎಲ್ಲ ಬೇಡ ಬಿಡಿ ಕಂಪ್ಲೇಂಟ್ ಅಲ್ಲೇ ಹೇಳಿದ್ದೇನೆ ಅದು ನೀವು ತಪ್ಪರ್ಸ್ಬಿಟ್ಟಿದಿರಿ ಟೈಪ್ ಕಾಪಿ ಬರೆಯುವಾಗ ಉರು ಕಿರಣ್ ಅಂತಿದ್ರೆ ಉರಿ ಕಿರಣ್ ಅಂತ ನೀವು ಉರಿನೇ ಇರ್ಬೋದು ಅವ್ರು ನಿಮ್ಗೆನ ನೋಡ್ಲಿಲ್ಲ ನೀವು ಆಲ್ ರೈಟ್ ಇರ್ಲಿ ಬಿಡಿ ಏನಾಯ್ತದು ಸರಿ ಅವ್ರು ಫೋನ್ ಅಲ್ಲಿ ಫೋನಲ್ಲೇ ಮಾತಾಡ್ತಿದ್ದರು ಹ್ಮ್ ಹೇಳಿ ಹರಿಕೃಷ್ಣನ್ ಬದ್ಲ ನಾಯಕ ಬಂದ್ಬಿಟ್ಟಿದ್ದಾರೆ ಏನ್ ಮಾಡೋದು ನೀವು ಇದ್ದೀರಾ ಇರ್ಲಿ ಎಸ್ ಹೇಳಿ ನೋಡಿ ಎಲ್ಲಾ ಘಟನೆಗಳ ಹಿನ್ನೆಲೆಯಲ್ಲಿ ಮೂರನೇ ಆರೋಪಿ ಶ್ರೀನಿವಾಸ ಅವರ ಮೂರ್ತಿ ಮಧ್ಯೆ ಹಲವಾರು ಬಾರಿ ಗಲಾಟೆಗಳಾಗಿತ್ತು ಗಲಾಟೆಗಳ ಸಮಯದಲ್ಲಿ ಕೊಲೆಯಾದ ಬಿ ಎನ್ ಶ್ರೀನಿವಾಸ್ ಮೂರ್ತಿರವರು ತಮ್ಮ ಎಲ್ಲಾ ಆಸ್ತಿಗಳನ್ನು ಮಾರಾಟ ಮಾಡಿ ನಿನಗೆ ಏನೂ ಇಲ್ಲದಂತೆ ಬಿಕಾರಿಯಾಗಿ ಮಾಡುತ್ತೇನೆಂದು ಬದರಿಸಿದ ಕಾರಣ ಆಪಾದಿತ ಮೂರು ಅಂದ್ರೆ ನೀವೇ ಆಯ್ತಾ ಅವರ ತಂದೆ ಅಂದ್ರೆ ಶ್ರೀನಿವಾಸ್ ಮೂರ್ತಿಗೆ ಗೊತ್ತಾಯ್ತಲ್ಲ ಆಳದ ಮರಿ ಬ ಆಳದ ಮರದ ಬಳಿ ಕರೆಸಿಕೊಂಡು ನನ್ನ ತಂದೆ ಎಲೆ ಹಸ್ತಗಳನ್ನು ಮಾರಾಟ ಮಾಡಿ ಏನ್ ಮಾಡುತ್ತಾನು ತಮ್ಮ ತಂದೆಯನ್ನು ಕೊಲೆ ಮಾಡಲು ಮಾತುಕತೆ ಮಾಡಿ ಒಂದು ಲಕ್ಷ ರೂಪಾಯಿಗಳಿಗೆ ಸುಪಾರಿ ನೀಡಿ ಹತ್ತೊಂಬತ್ತು ಐದು ಇಪ್ಪತ್ತೊಂದರಂದು ಆಪಾದಿತ ಮೂರರವರು ಆಪಾದಿತ ಎರಡೂರವರಿಗೆ ತನ್ನ ಎ ಟಿ ಎಂ ಕಾರ್ಡ್ ಅನ್ನು ನೀಡಿ ಮುಂಗಡವಾಗಿ ಹಣ ಡ್ರಾ ಮಾಡಿಕೊಡುತ್ತ ಅದೇ ದಿನ ದೊಡ್ಡಬಳ್ಳಾಪುರದ ನಲ್ಲಿ ಹದಿನಾರು ಸಾವಿರ ರೂಪಾಯಿ ಹಣ ಡ್ರಾ ಮಾಡಿಕೊಂಡು ಇಪ್ಪತ್ತೆಂಟು ಐದು ಇಪ್ಪತ್ತೊಂದು ಅಲಂಕಾದ ಕೆನರಾ ನಲ್ಲಿ ಹನ್ನೊಂದು ಸಾವಿರ ರೂಪಾಯಿ ಡ್ರಾ ಮಾಡಿಕೊಂಡು ಆ ಸಾಕ್ಷಿ ಹತ್ತು ರವರಿಗೆ ಶ್ರೀನಿವಾಸ ಮೂರ್ತಿಯನ್ನು ಕೊಲೆ ಮಾಡಲು ಮಾತುಕೊಂಡು ಕೊಲೆ ಮಾಡಲು ಒಪ್ಪದ ಕಾರಣ ಆಪಾದಿತರೊಂದಿಗೆ ಒಪ್ಪಿಸಿ ಎಟಿಎಂ ದಾ ಮಾಡಿದ ಐದು ಸಾವಿರ ರೂಪಾಯಿ ಮುಂಗಡವಾಗಿ ನೀಡಿ ಹದಿಮೂರು ಆರು ಇಪ್ಪತ್ತೊಂದರಂದು ಒಂದು ಎರಡು ಮೂರರವರು ಆಲದ ಆಲ್ದುಮರಿ ಬಳಿರುವ ಬಂಡೆಯ ಬಳಿ ಕೊಲೆ ಮಾಡಲು ಸಂಚು ರೂಪಿಸಿ ಶ್ರೀನಿವಾಸ ರಾತ್ರಿ ತೋಟದ ಬಳಿ ನೀರು ಬಿಡಲು ಹೋಗಿದ್ದಾಗ ಒಂದು ಎರಡು ಬೋರ್ವೆಲ್ ಪ್ಯಾನೆಲ್ ನ ಬೋರ್ಡ್ ನಲ್ಲಿ ವಿದ್ಯುತ್ ಸಂಪರ್ಕ ಕಲ್ಪಿಸಿ ವಿಫಲ ಹತ್ಯೆ ಪ್ರಯತ್ನ ನಡೆಸಿರುತ್ತಾರೆ ಮೊದ್ಲೊಂದು ಅಟೆಂಪ್ಟ್ ಅಯ್ಯೋ ಪಾಪ ಅಂತ ಹಿಂದಿನಿಂದ ಬಂದು ಹಿಡಿದುಕೊಂಡಾಗ ಆಪಾದಿತ ಎರಡರವರು ಕೆಳಗೆ ತಲೆ ಸಮಯದಲ್ಲಿ ಒಂದವರು ತನ್ನ ಕೈಯಲ್ಲಿದ್ದ ಸ್ಟೀಲ್ ಪೈಪ್ ನಿಂದ ಬಲವಾಗಿ ತಲೆಗೆ ಹೊಡೆದ ಕಾರಣ ಶ್ರೀನಿವಾಸ ಮೂರ್ತಿ ಬೋರ್ಲಾ ಕೆಳಗೆ ಬಿದ್ದು ಹೋದನ್ನು ಪುನಃ ಮಾಡಿ ಸ್ಟೀಲ್ ಪೈಪ್ ನಿಂದ ತಲೆಗೆ ಹೊಡೆದು ಅಣ್ಣ ಅಂತ ಅಲ್ಲೆ ನಡೆಸಿ ಕಾಲ್ನಿಂದ ಒದ್ದು ಆ ಕುತ್ತಿಗೆಯ ಮೇಲೆ ಮುಖ ನೆಲಕ್ಕೆ ಒತ್ತುವಂತೆ ಬಲವಾಗಿ ತುಳಿದು ಸಾಯಲು ಕಾರಣರಾಗಿದ್ದಾರೆ ಏನ್ ಕಾರಣನೇ ಇಲ್ವಾ ಎತ್ತಪ್ಪನ ಈ ತರ ಕೊಲೆರಲ್ಲ ಆರ್ಡರ್ ವಾಡಿ ವಾಡಿ ವಾಂಟ ವಾಂಟ ಆರ್ಡರ್ ಎಸ್ ಬರ್ಕೊಳ್ಳಿ ಆರ್ಡರ್ ಶ್ರೀ ಎಂತนายಕ್ ನೀವು ವೆಂಕಟರಮಣ್ ನಾಯಕ್ ಆನ್ ಬಿಫ್ ಆಫ್ ಅಲ ಸಾಕು ವೆಂಕಟರಮಣ್ ನಾಯಕ್ ಆನ್ ಫಾರ್ ದಿ ಪೆಟಿಷನರ್ ಅಂಡ್ ಲರಡ್ ಅಸ್ಟ್ ಆ ಪೆಟಿಷನ್ ಅಂಡ ಸೆಕ್ಷನ್ 439 ಸಿಆರ್ಪಿಸಿ ವಿಥ ದಿ ಫಾಲೋಯಿಂಗ್ ಪ್ರೇಯ ನೇನನ್ ಕೇಳಿದನಾಪ್ಪ ಮೆಮೊಫೈಲ್ ಮೆಮೊರಿ ಸಸಂದರ್ ಇನ್ನೋ ಮೆಮೊ ಪೆಟಿಷನ್ ಡಿಸ್ಮಿಸ್ಡ್ ಆಸ್ ವಿಥ್ರಾನ್ Jay Prakash Rao, my lord, I'm for the petitioner in this case. My lord, on ah. the last occasion, my lord, my lord was pleased to direct the government leader to file objection. I've also filed a memo, my lord. The order copy, my lord, in relation to accuse number two, where my lord was pleased to grant bail. This, my lord, is the order dated third March, twenty twenty one. I've served the copy to the government leader, my lord, today in the morning. That was hmm. the office objection which was raised allegations, my lord, uh, is in the FIR, my lord, section 34 and 420. now on site mm. martin, my lord, site number 6, accused mm. number 2 has sold site number 7. Ega, mm. my lord, the complainant comes to the conclusion that no such site exists, and he goes and gives a complaint. no, ah, i have second sale. and i have granted for the other man. it was for the second sale. you are the person now who has sold. yes, my lord. i have purchased this site, my lord, for the second sale. sale.

एस मलाड़ दी परसेंट एटू मलाड़ अत्यावॉर्ड क्या वो दागाद में लाऊंगी आज तो वर्षे इटकों में तो आमल मर दर के पुलिस दरो अदल मर्दन में लाख पट्रे ना करते आदम पटीते बेले दैट इज़ नॉट दी सिमिलरिटी विथ यू वन सबमिशन मलाड़ नॉ दैट इज़ नॉट सिमिलरिटी विथ यू एस दैट इज़ नॉट सिमि� now mobilize my lord grateful my lord oblige. usually i'll be adjourning it to 29 28 29 since oblige. already once time it has come up 18th next oblige friday my lord. Grateful. Grateful.